Good evening friends. ನಮ್ಮ ಬದುಕಿಗೆ ಅವಶ್ಯವಾಗಿ ಬೇಕಾಗುವ ಶಬ್ದಗಳು ಇಂಗ್ಲೀಷಲ್ಲಿವೆ, ಅವುಗಳ ಅರ್ಥಗಳು ಕನ್ನಡದಲ್ಲಿವೆ. ನಾವು ಎರಡು ಎರಡು ಪ್ರಕಾರಗಳನ್ನ ತಿಳ್ಕೋಬೇಕು ಅಂತ ಹೇಳುತ್ತಾ ಈ ಹೊತ್ತಿನ ಮೊದಲನೇ ವರ್ಡು 8246, ಹಂಬಲ್ ಅಂದರೆ ನಮ್ರ ಅಥವಾ ಸೌಮ್ಯ ಅಂತ ಆಗುತ್ತೆ. HUMBLE spelling ಆಗುತ್ತೆ. ನಂತರ 8247, ಮೀಕ್ ಅಂದರೆ ನಮ್ರ ಅಥವಾ ಸೌಮ್ಯ ಅಂತ ಕನ್ನಡದಲ್ಲಿ ಅರ್ಥ ಬರುತ್ತೆ. MOEEK, meek ಆಗುತ್ತೆ. ನಂತರ 8248, ಮೈಲ್ಡ್ ಅಂದರೆ ನಮ್ರ ಅಥವಾ ಸೌಮ್ಯ ಅಂತ ಆಗುತ್ತೆ. MILD spelling ಆಗುತ್ತೆ. ನಂತರ 8249, ಜೆಂಟಲ್ ಅಂದರೆ ನಮ್ರ ಅಥವಾ ಸೌಮ್ಯ ಅಂತ ಆಗುತ್ತೆ. ಸ್ಪೆಲ್ಲಿಂಗ್ ನೋಡಿ, GENTLE spelling ಆಗುತ್ತೆ. ನಂತರ 8250, ಮಾಡೆಸ್ಟ್ ಅಂದರೆ ಕೂಡ ಕನ್ನಡದಲ್ಲಿ ನಮ್ರ ಅಥವಾ ಸೌಮ್ಯ ಅಂತ ಆಗುತ್ತೆ. ಸ್ಪೆಲ್ಲಿಂಗ್ ಆಯ್ತು ನೋಡಿ, MODEST ಆಗುತ್ತೆ. ಈ ಹೊತ್ತಿಗೆ ಇದು ಸಾಕು. ಮತ್ತು ನಾಳೆ ಬೆಳಗ್ಗೆ ಸಿಗೋಣ. ಆಗ ಕೂಡ ಹೊಸ ಹೊಸ ಇಂಗ್ಲೀಷ್ ಶಬ್ದಗಳು ಮತ್ತು ಕನ್ನಡ ಅರ್ಥಗಳನ್ನು ತಿಳ್ಕೊಳ್ಳೋಣ. ನೋಡ್ತಾ ಇರೋರು ಪೂರ್ತಿಯಾಗಿ ನೋಡಿ, ತಿಳ್ಕೊಳ್ಳಿ, ಬುದ್ಧಿವಂತರಾಗಿ. ಕೊನೆಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋ ಸಹಾಯ ಮಾಡಿ, ಲೈಕ್ ಮಾಡಿ ಮತ್ತು ಫ್ರೆಂಡ್ಸ್ಗೆ ಶೇರ್ ಮಾಡಿ. My last word, thank you much.